Hi hello, Swathi Kannada vlogsಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ನೋಡಿ, ಟೀ ಘಮ ಅಂತೂ ಎಷ್ಟು ಸಖತ್ತಾಗಿ ಬರ್ತಾ ಇದೆ ಅಂತಂದರೆ ಅಷ್ಟು ಸಖತ್ತಾಗಿ ಬರ್ತಾ ಇದೆ. ಬನ್ನಿ ಇವಾಗ ಸ್ಟಾಲ್ ಹೋಟೆಲ್ ರೀತಿಯಲ್ಲಿ ಯಾವ ರೀತಿಯಲ್ಲಿ ನಾವು ಟೀಯನ್ನು ಮಾಡ್ಕೊಳ್ಬಹುದು. ಈ ಒಂದು ವೆದರ್ ಹೆಂಗಿದೆ, ಚಳಿ ಇದೆ ಅಲ್ವಾ, ಹೀಗೆ ನಾವು ಹೋಟೆಲ್ ಶೈಲಿಯ ಟೀ ಕುಡಿತಾ ಇದ್ದರೆ ಅದ್ರ ಮಜಾನೇ ಬೇರೆ. ಬನ್ನಿ ಇವಾಗ ಯಾವ ರೀತಿ ಮಾಡೋದು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ನೋಡಿ, ಇಲ್ಲಿ ಯಾವ ರೀತಿಯಲ್ಲಿ ಕಲರ್ ಬಂದಿದೆ. ಮತ್ತು ಇದಕ್ಕೆ ಒಂದು ಸಿಗರೇಟನ್ನು ಪ್ರತಿಯೊಬ್ಬ ಹೋಟೆಲ್ನವರು ಕೂಡ ಒಂದು ಸಿಗರೇಟ್ ಆಗಿರುವಂಥ ವಸ್ತುವನ್ನು ಹಾಕ್ತಾರೆ. ಆ ವಸ್ತು ಹಾಕಿರೋದಕ್ಕೇ ಅವರು ಆ ರೀತಿಯಲ್ಲಿ ಟೀ ಅನ್ನುವಂಥದ್ದು ಟೇಸ್ಟ್ ಅನ್ನುವಂಥದ್ದು ಬರ್ತಾ ಇರುತ್ತೆ. ನೋಡಿ, ನಾನು ವೀಡಿಯೋನ ಯಾವ ರೀತಿಯಲ್ಲಿ ಕ್ರಮವಾಗಿ ತೋರಿಸ್ತೀನೋ ಖಂಡಿತವಾಗ್ಲೂ ಇದೇ ರೀತಿ ನೀವು ಟೀಯನ್ನು ಮಾಡ್ಕೊಂಡಿದ್ದೇ ಆದರೆ ತುಂಬ ಅಂದರೆ ತುಂಬ ಟೇಸ್ಟಿಯಾಗಿ ಬರುತ್ತೆ. ನೀವು ಹೋಟೆಲ್ ರುಚಿ ಮನೆಯಲ್ಲೇ ಮಾಡ್ಕೊಳ್ಬಹುದು, ಪ್ರತಿನಿತ್ಯ ನಾವು ಕುಡಿಬಹುದು. ನೋಡಿ, ಮೊದಲಿಗೆ ಒಂದು ಪಾತ್ರೆನ ಇಟ್ಕೊಂಡಿದ್ದೀನಿ. ಪಾತ್ರೆಗೆ ಎರಡು ಗ್ಲಾಸ್ನಷ್ಟು ನೀರು ಹಾಕಿದ್ದೀನಿ. ಮೊದಲಿಗೆ ನಾವು ಗ್ಯಾಸನ್ನು ಆನ್ ಮಾಡ್ಕೊಳ್ಬೇಕಾಗತ್ತೆ. ತದನಂತರದಲ್ಲಿ ಇಲ್ಲಿ ನಾನು ಎರಡು ಟೇಬಲ್ ಸ್ಪೂನಷ್ಟು ಟೀ ಪುಡಿಯನ್ನು ಹಾಕ್ತಾಯಿದ್ದೀನಿ. ಇದು ದಪ್ಪ ಟೀ ಪುಡಿನ ತೆಗೆದುಕೊಂಡಿದ್ದೀನಿ. ನೋಡಿ, ಇದು ಸ್ಟ್ರಾಂಗ್ ಆಗಿ ಬೇಕಂದರೆ ನೀವು ಎರಡು ಸ್ಪೂನನ್ನು ನೀವು ಟೀ ಪುಡಿಯನ್ನು ಹಾಕಬೇಕಾಗತ್ತೆ. ಇಲ್ಲ ನಮಗೆ ಸ್ವಲ್ಪ ಇದು ಸ್ಟ್ರಾಂಗ್ ಆಗಿ ಬರುವಂಥದ್ದು, ಇಲ್ಲ ನಮಗೆ ಸ್ವಲ್ಪ ಟೀ ಪುಡಿ ಕಮ್ಮಿ ಬೇಕು ಅಂದರೆ ನೀವು ಒಂದೂವರೆ ಟೀ ಟೇಬಲ್ ಸ್ಪೂನನ್ನು ಹಾಕ್ಕೊಳ್ಬೋದು. ನಾನು ಟೀ ಪುಡಿ ಎಷ್ಟು ಹಾಕಿದ್ದೀನೋ ಅದರ ಅಳತೆಗೆ ಸಮಕ್ಕೆ ನಾನು ಸಕ್ಕರೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ಇದು ನಿಮಗೆ ಮೀಡಿಯಮ್ ಸ್ವೀಟ್ ಅನ್ನೋವಂಥದ್ದು ಬರುತ್ತೆ. ಇಲ್ಲ ನಾವು ಸ್ವಲ್ಪ ಇನ್ನೂ ಸ್ವಲ್ಪ ಸ್ವೀಟ್ ನಮಗೆ ಬೇಕು ಅನ್ನೋವಂಥವ್ರು ತ್ರೀ ಟೇಬಲ್ ಸ್ಪೂನ್ ಸಕ್ಕರೆಯನ್ನು ಹಾಕ್ಕೊಳ್ಬಹುದು. ನೋಡಿ, ಯಾವ ರೀತಿಯಲ್ಲಿ ಚೆನ್ನಾಗಿ ಇದು ಕುದಿಬೇಕು. ನಾವು ಇವಾಗ ಏನು ಎರಡು ಲೋಟ ನೀರನ್ನು ಹಾಕಿದ್ವಲ್ಲ, ಅದು ಒಂದು ಒಂದೂವರೆ ಲೋಟದಷ್ಟು ನೀರಾಗಬೇಕು. ಅಲ್ಲಿವರೆಗೂ ಇದು ಚೆನ್ನಾಗಿ ಕೊತ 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 ಕುದೀತಾ ಇರಬೇಕು. ಈ ಒಂದು ಸಮಯದಲ್ಲಿ ನಾವು ಇದಕ್ಕೆ ಹಾಲನ್ನು ಬೆರೆಸ್ಕೊಳ್ಬೇಕಾಗತ್ತೆ. ಮತ್ತು ನೀವು ಫ್ಲೇವರ್ಗೋಸ್ಕರ ನಾನಿಲ್ಲಿ ಏಲಕ್ಕಿಯನ್ನು ಸಹ ನಾನು ಬಳಸ್ಕೊಳ್ತೀನಿ. ನೀವು ಶುಂಠಿಯನ್ನು ಸಹ ನೀವು ಬಳಸ್ಕೊಳ್ಬಹುದು. ಯಾಕಂತಂದರೆ ನಿಮ್ಮದು ಗಂಟ್ಲು ಏನಾನ ಪ್ರಾಬ್ಲಮ್ ಇದ್ದರೂ ಕೂಡ ಒಂಥರ ಗಂಟ್ಲು ಕೆರೆತ ಆಗಿರ್ಬೋದು. ನೋಡಿ, ಇಲ್ಲಿ ನಾನು ಏಲಕ್ಕಿಯನ್ನು ಈ ಸಮಯದಲ್ಲಿ ನಾನು ಏಲಕ್ಕಿಯನ್ನು ಸೇರಿಸ್ಕೊಳ್ತೀನಿ. ಏಲಕ್ಕಿಯನ್ನು ಅದನ್ನು ಸ್ವಲ್ಪ ಕ್ರಷ್ ಮಾಡ್ಕೊಂಡಿದ್ದೀನಿ. ಇವಾಗ ನೋಡಿ, ನಾವು ಇದಕ್ಕೆ ಹಾಲನ್ನು ಸೇರಿಸ್ಬೇಕು. ನೋಡ್ತಾ ಇದ್ದೀರಲ್ವಾ, ಇವಾಗ ನಾವು ಮತ್ತೆ ನಾನಿಲ್ಲಿ ಎರಡು ಲೋಟ ಹಾಲನ್ನು ಸೇರಿಸ್ತಾ ಇದ್ದೀನಿ. ಇವಾಗ ನಾವು ನೀರಿಟ್ಟಿರುವಂಥದ್ದು ಒಂದೂವರೆ ಲೋಟ ಆಗಿರುತ್ತೆ. ಇವಾಗ ನಾವು ಇದಕ್ಕೆ ಎರಡು ಲೋಟ ಹಾಲನ್ನು ಹಾಕ್ಬಿಟ್ಟು ನೀಟಾಗಿ ಸೌಟಲ್ಲಿ ನೋಡಿ, ಇವಾಗ ಪ್ರತಿ ಹೋಟೆಲ್ಗಳಲ್ಲಿ ನೀವು ನೋಡಿರಬಹುದು, ಇಲ್ಲ ಬಸ್ ಸ್ಟಾಪ್ಗಳಲ್ಲಿ ಟೀಯನ್ನು ಮಾಡ್ತಾ ಇರ್ತಾರೆ, ಅಲ್ಲೂ ಸಹ ನೀವು ನೋಡಿರ್ಬೋದು. ನೋಡಿ, ಇವಾಗ ನಾನು ಸೀಕ್ರೆಟ್ ವಸ್ತು ಇದೇನೇ, ಪ್ರತಿಯೊಬ್ಬರು ಹೋಟೆಲ್ನಲ್ಲೂ ಇದನ್ನು ಬಳಸ್ತಾರೆ. ಏನಪ್ಪ ಅಂದರೆ ಹಾಲು ಪೌಡರ್. ಹಾಲು ಪೌಡರ್ನ ಒಂದು ಸ್ಪೂನು ತೆಗೆದುಕೊಳ್ಬೇಕಾಗತ್ತೆ. ಒಂದು ಸ್ಪೂನ್ ತೆಗೆದುಕೊಂಡು ಒಂದು ಚಿಕ್ಕ ಬಟ್ಲಲ್ಲಿ ಹಾಕ್ಕೊಂಡು ಟೀ ಏನು ಬೇಯ್ತಾ ಇರುತ್ತಲ್ವ, ಆ ಒಂದು ಸೌಟಿಂದ ಒಂದು ಸ್ವಲ್ಪ ಹಾ ಟೀಯನ್ನು ತೆಗೆದುಕೊಂಡು ಇದ್ರ ಜೊತೆಗೆ ಹಾಕಬೇಕು. ನೋಡಿ, ಇದೇ ಇವಾಗ ಏನು ಇದು ಕುದೀತಾ ಇದೆ ಅಲ್ವಾ, ಇದು ಒಂದು ಮೂರರಿಂದ ನಾಲ್ಕು ಕುದಿ ಬರ್ತಾ ಇರಬೇಕು. ಇಲ್ಲಿ ನಾನು ತೋರಿಸ್ತಾ ಇದ್ದೀನಿ ನೋಡಿ, ಫುಲ್ಲು ಕುದಿ ಬಂದಿರುವಂಥ ಸಮಯದಲ್ಲಿ ಇದು ಮಾಡಬೇಕು. ಕೆಳಗಡೆ ಉಕ್ಕೋದಕ್ಕೆ ಬಿಡಬಾರ್ದು. ಸ್ವಲ್ಪ ಅದನ್ನು ಮೀಡಿಯಮ್ ಲೋ ಫ್ಲೇಮಲ್ಲಿ ಮಾಡ್ಕೊಳ್ಬೇಕಾಗತ್ತೆ. ನೋಡಿ, ಈ ರೀತಿ ಚೆನ್ನಾಗಿ ಇದನ್ನು ಕುದಿಸ್ಕೊಳ್ಬೇಕು. ಒಂದು ನಾಲ್ಕು ಕುದಿ ಬರಬೇಕು ಸ್ನೇಹಿತರೆ ಇದು. ಆವಾಗ ನಿಮಗೆ ಟೀ ಅನ್ನುವಂಥದ್ದು ತುಂಬ ಅಂದರೆ ತುಂಬ ರುಚಿಯಾಗಿ ಬರುತ್ತೆ. ಹೋಟೆಲವರು ಸಿಗ್ರೆಟ್ ಇದೆ, ಅವರು ಈ ಒಂದು ಹಾಲಿನ ಪೌಡರನ್ನು ಈ ರೀತಿಯಲ್ಲಿ ಹಾಕಿದಾಗ ನಮಗೆ ಅದು ಟೇಸ್ಟ್ ಅನ್ನುವಂಥದ್ದು ತುಂಬ ಅಂದರೆ ತುಂಬ ಚೆನ್ನಾಗಿ ಇರುತ್ತೆ. ಮತ್ತೆ ಮತ್ತೆ ನಾವು ಹೋಗಿ ಅಲ್ಲಿ ಟೀ ಕುಡಿಬೇಕು ಅಂತೇಳಿ ನಮಗೆ ಪದೇ ಪದೇ ಅನ್ನಿಸ್ತಾ ಇರುತ್ತೆ. ನಮಗೆ ಫ್ಲೇವರ್ಗೋಸ್ಕರ ನಾನಿಲ್ಲಿ ಏಲಕ್ಕಿಯನ್ನು ಬಳಸ್ಕೊಂಡಿದ್ದೀನಿ. ನೀವು ಏಲಕ್ಕಿ ಅಥವಾ ಶುಂಠಿಯನ್ನು ಸಹ ನೀವು ಬಳಸ್ಕೊಳ್ಬಹುದು. ಫ್ಲೇವರ್ ಅಂತೂ ಚೆನ್ನಾಗಿ ಘಮ ಬರ್ತಾ ಇರುತ್ತೆ. ಈ ರೀತಿ ನೀವು ಇದನ್ನು ಸೌಟಿಂದ ಮೇಲೆ ಕೆಳಗೆ ಮೇಲೆ ಕೆಳಗಡೆ ಮಾಡ್ತಾ ಇರಬೇಕು. ಈ ರೀತಿ ನಿಮಗೆ ಒಂದು ನಾಲ್ಕು ಕುದಿ ಬರಬೇಕಾಗುತ್ತೆ. ಟೀ ಅನ್ನೋವಂಥದ್ದು ನಮಗೆ ಮಂದ ಬರುತ್ತೆ. ಮತ್ತು ಆ ಒಂದು ಟೀ ಅನ್ನೋವಂಥದ್ದು ತುಂಬ ಅಂದರೆ ತುಂಬ ಚೆನ್ನಾಗಿ ಕುದಿರುತ್ತೆ. ಟೇಸ್ಟು ತುಂಬ ಅಂದರೆ ತುಂಬ ಅದ್ಭುತವಾಗಿರುತ್ತೆ. ನೀವು ಎಲ್ಲಿ ಸ್ಟಾರ್ ಹೋಟ್ಲಾಗಿರ್ಬೋದು, ಎಲ್ಲೇ ಒಂದು ಹೋಟ್ಲುಗಳಲ್ಲಿ ಟೀ ಕುಡಿದ್ರೂ ಕೂಡ ನಮಗೆ ಅಷ್ಟು ಆ ರುಚಿ ಅನ್ನೋವಂಥದ್ದು ನಿಮಗೆ ಮನೆಯಲ್ಲಿ ಕುಡಿಬಹುದು. ನೀವು ಖಂಡಿತವಾಗ್ಲೂ ಈ ಟೀಯನ್ನು ಮನೆಯಲ್ಲಿ ಟ್ರೈ ಮಾಡಿ ಟ್ರೈ ಮಾಡಿ ನೀವು ಹೋಟ್ಲಲ್ಲೂ ಕುಡ್ದಿರ್ತೀರಲ್ಲ, ಆ ಟೇಸ್ಟು ಈ ಟೇಸ್ಟು ಹೇಗೆ ಬಂತು ಅನ್ನೋದನ್ನು ನೀವು ಖಂಡಿತವಾಗ್ಲೂ ಕಮೆಂಟಲ್ಲಿ ಬರೆದು ತಿಳಿಸಿ. ಯಾರೆಲ್ಲ Swathi Kannada vlogsಗೆ ಸಬ್ಸ್ಕ್ರೈಬ್ ಆಗಿಲ್ಲೋ ಅವ್ರು ಖಂಡಿತವಾಗ್ಲೂ ಸಬ್ಸ್ಕ್ರೈಬ್ ಆಗಿ. ಪ್ರತಿಯೊಂದು ನಿಮಗೆ ಅಡುಗೆ ರೆಸಿಪಿ ಆಗಿರ್ಬೋದು, ಬ್ಲಾಗ್ ಆಗಿರಬಹುದು, ಒಂದು ಪ್ರತಿಯೊಂದು ನಿಮಗೆ ಇನ್ನೇನು ವರಮಹಾಲಕ್ಷ್ಮಿ ಹಬ್ಬ ಬರ್ತಾ ಇದೆಯಲ್ಲ, ಅಲ್ಲೂ ಸಹ ನಿಮಗೆ ರೆಸಿಪಿಗಳು, ಚಕ್ಲಿ ರೆಸಿಪಿಗಳಾಗಿರಬಹುದು, ಈಸಿಯಾಗಿ ಕ್ವಿಕ್ಕಾಗಿ ಮಾಡ್ಕೊಳ್ಬಹುದಾದಂಥ ರೆಸಿಪಿಗಳನ್ನ ಕೂಡ ನಾನು ಖಂಡಿತವಾಗ್ಲೂ ನಿಮಗೆ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನಿಮಗೆ ತುಂಬ ಅಂದರೆ ತುಂಬ ಯೂಸ್ಫುಲ್ ಆಗುತ್ತೆ. ಸಬ್ಸ್ಕ್ರೈಬ್ ಮಾಡಿಕೊಂಡು ಜೊತೆಗೆ ಬರೋವಂಥ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಬೇಕಾಗುತ್ತೆ. ಕ್ಲಿಕ್ ಮಾಡಿದಾಗ ಇದಕ್ಕೇನು ಯಾವುದೇ ರೀತಿ ನೀವು ದುಡ್ಡನ್ನು ಪೇ ಮಾಡೋಕ್ಕಿರೋ ಅವಸರ ಇರೋದಿಲ್ಲ. ನಿಮಗೆ ಫ್ರೀಯಾಗೆ ನೋಟಿಫಿಕೇಷನ್ ಅನ್ನೋದು ಸಿಗ್ತಾ ಇರುತ್ತೆ. ನಾನು ಹಾಕಿರೋ ವಿಡಿಯೋ ನೀವು ಮೊದಲಿಗೆ ನೋಡಿ ಮೊದಲಿಗೆ ಕಮೆಂಟನ್ನು ಮಾಡಬಹುದು. ನೋಡಿ, ಈ ಎಲಾಚಿ ಟೀ ಯಾರಿಗೆಲ್ಲ ಇಷ್ಟ ಆಯಿತೋ ಅವರೆಲ್ಲರೂ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ವಿಡಿಯೋ ಇಷ್ಟ like, share, subscribe. Thank you for watching. ನಮಸ್ತೆ.